ಹೆಂಗ?
Hello.
The person you are speaking.
Hello.
ಅಪ್ಪಾಜಿ, ಫೋನ್ ಕಟ್ ಮಾಡಬೇಡಿ, ನಂಗೆ ತುಂಬಾ ಅಳು ಬರ್ತಾ ಇದೆ.
ಹಾ.
ಫೋನ್ ಕಟ್ ಮಾಡಬೇಡಿ, ನನಗೆ ಫೋನ್ ತುಂಬಾ ಅಳು ಬರುತ್ತೆ ನೀವು ಫೋನ್ ಕಟ್ ಮಾಡಿದ್ರೆ.
ಓಯ್, ನಮ್ಮ ಹೆಂಗಸರಿಗೆ 38 ವರ್ಷ ಅಂತಂದ್ರೆ ಅಪ್ಪಾಜಿ ನಾನು ಹೆಂಗ ಆಗ್ತೀನಿ? ನಿನಗೆ ಮಾನ ಮರ್ಯಾದಿಲ್ವಾ? ನಮ್ಮ ಹೆಂಗಸರಿಗೆ 38 ವರ್ಷ.
ಅಪ್ಪಾಜಿ, ನಮ್ಮ ಅಮ್ಮಂಗೆ ಇನ್ನೂ ಮದುವೆನೇ ಆಗಿಲ್ಲ.
ನೀನ್ ಯಾರ ಮಕ್ಳು?
ನಾನು ನಮ್ಮ ಅಮ್ಮನ ಮಗಳು.
ನಿಮ್ಮ ಅಮ್ಮ ಮದುವೆ ಆಗಿಲ್ವಾ?
ನಮ್ಮ ಅಮ್ಮಂಗೆ ಮದುವೆ ಆಗಿಲ್ಲ, ನಮ್ಮ ಅಪ್ಪಂಗೆ ಮದುವೆ ಆಗೈತೆ.
ನಿನಗೆ 38 ವರ್ಷನಾ?
ಹ್ಞೂ, ನಂಗೆ 38 ವರ್ಷ.
ಹಾ.
ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ, ನಮ್ಮ ಅಪ್ಪಾಜಿ ಮದುವೆ ಆಗೈತೆ, ನಮ್ಮ ಅಜ್ಜಿಗೆ ಇನ್ನೂ ಮದುವೆ ಆಗಿಲ್ಲ.
ಎಷ್ಟು ಜನ ಅಪ್ಪ ನಿನಗೆ?
ಆ?
ಎಷ್ಟು ಜನ ಅಪ್ಪ? ನಾನು ಎಷ್ಟನೇ ಅಪ್ಪ?
ನಂಗೆ ಇನ್ನು ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ.
ನಿಮ್ಮ ಮೊಮ್ಮೆ ಎಕ್ಕೆ ತಲೆ ಕೆಡ್ಸ್ಬೇಡ ನೀನ್ ತಾಯಿ. 38 ವರ್ಷ ಆಯ್ತು ಅಂತ ನಿಮ್ಮ ಮಗು ಮದುವೆ ಆಗಿಲ್ಲ ಅಂತ ನಿಮ್ಮ ಮಗು ಏಕೆ ನಿಮ್ಮ ಅಮ್ಮ.